ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಜಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಪ್ರಮುಖವಾದ ಮತ್ತೊಂದು ವಿಷಯದ ಬಗ್ಗೆ ನೋಡಲಿಕ್ಕಿದ್ದೇವೆ. ಮೊದಲನೇ ವಿಷಯ GhaataChaturdashi, ಮತ್ತೊಂದು ಸರ್ವಪಿತೃ ಅಮಾವಾಸ್ಯೆ. ನಾವೆಲ್ಲ ಪಂಚಾಂಗಗಳಲ್ಲಿ ಗಮನಿಸ್ತಾ ಈ GhaataChaturdashi ಅಂತ ಕೊಟ್ಟಾಗ ಅದರ ಪಕ್ಕದಲ್ಲಿ ಶಸ್ತ್ರಾಸ್ತ್ರಹತಾನಾಂ ಮಹಾಲಯ ಅಂತ ಅಲ್ಲಿ ಪಂಚಾಂಗಗಳಲ್ಲಿ ಕೊಟ್ಟಿರ್ತಾರೆ. ಅದನ್ನು ನೋಡಿದಾಗಲೇ ನಮಗೆ ಸ್ವಲ್ಪ ಸಂಸ್ಕೃತ ಬರೋರಾದರೂ ಅರ್ಥ ಆಗ್ಬಿಡುತ್ತೆ, ಓ ಇದು ಎಂಥವರಿಗೆ ನಾವು ಈ GhaataChaturdashi ಆಚರಣೆಯನ್ನು ಮಾಡೋದು ಅಂತ. ಈ GhaataChaturdashi ದಿವಸ ನಾವು ಯಾರನ್ನ ಕುರಿತು ನಾವು ತೃಪ್ತಿಯನ್ನು ಪಡಿಸಬೇಕು ಅಂದರೆ, ನಮ್ಮ ಈ ಚತುರ್ದಶಿ ಏನಿದೆ, ಈ ಚತುರ್ದಶಿ ದಿವಸ ನಾವು ವಿಶೇಷವಾಗಿ ಯಾರು ದುರ್ಮರಣವನ್ನು ಅಪ್ಪಿರ್ತಾರೆ, ಅಂದರೆ ಮರಣ ಸರಿಯಾಗಿ ಆಗಿರೋದಿಲ್ಲ, ಅವರ ಕರ್ಮಕ್ಕೆ ಅನುಗುಣವಾಗಿ ಹಲವು ರೀತಿಯ ಒಂದು ಕಷ್ಟಕ್ಕೆ ಸಿಲುಕಿ ತಾವು ಮರಣವನ್ನು ಅಪ್ಪಿರ್ತಾರೆ, ಅಂಥವರಿಗೆ ಮಾಡುವಂತಹ ಒಂದು ಶ್ರಾದ್ದ ಈ GhaataChaturdashi. ಆದ್ದರಿಂದಲೇ ಘಾತ ಅಂದರೆ ಅನೇಕ ರೀತಿ ಹಿಂಸೆಗೆ ಒಳಪಟ್ಟವರು, ಯಾರ್ಯಾರು ತೊಂದರೆಗೆ ಒಳಪಟ್ಟು ದುರ್ಮರಣವನ್ನು ಅಪ್ಪಿರ್ತಾರೆ ಅಂಥವರಿಗೆ ಶ್ರೇಯಸ್ಸಾಗಲಿ ಎನ್ನುವ ಉದ್ದೇಶದಿಂದ ಮಾಡುವಂತಹ ಈ ಚತುರ್ದಶಿ ದಿವಸದ ಶ್ರಾದ್ದ ಏನಿದೆ ಅದನ್ನು GhaataChaturdashi ಶ್ರಾದ್ದ ಅಂತ ನಾವು ಕರೆಯೋದು. ಅದರಲ್ಲಿ ಉಲ್ಲೇಖವನ್ನು ಮಾಡ್ತಾ ಶಸ್ತ್ರೇಣ ತು ಹತಾ ಏವೈ ತೇಭ್ಯಸ್ತತ್ರ ಪ್ರದೀಯತೆ. ಶಸ್ತ್ರ ಅಂತಂದರೆ ನಮಗೆ ಯಾರೋ ಒಬ್ಬರು ಕೊಲೆಗೀಡಾಗಿರಬಹುದು, ಕೊಲೆ ಆಗಿರಬಹುದು ಯಾರ್ದೋ, ಅಥವಾ ತಾವೇ ಆತ್ಮಹತ್ಯೆಗೆ ಶರಣಾಗತರಾಗಿರಬಹುದು, ಈ ಚಾಕುನೋ ಕತ್ತಿ ಈ ರೀತಿ ಇದನ್ನೆಲ್ಲ ತಗೊಂಡು ತಾವೇ ತಮ್ಮ ಮರಣಕ್ಕೆ ಕಾರಣ ಆದ ಸಂದರ್ಭದಲ್ಲಿ ಅಥವಾ ಇನ್ಯಾರಿಂದಲಾದರೂ ಮರಣ ಆದ ಸಂದರ್ಭದಲ್ಲಿ ಈ ರೀತಿ ಆದರೆ ಆಗ ಅಂತಹ ವ್ಯಕ್ತಿಗಳನ್ನು ಉದ್ದೇಶಿಸಿ ಮಾಡಿಕೊಂಡು ಮಾಡುವಂತಹ ಶ್ರಾದ್ದ ಇದು GhaataChaturdashi ಅಂತ ಪ್ರಸಿದ್ಧ. ಅದರಲ್ಲೂ ಕೂಡ ಒಂದು ಪಟ್ಟಿ ಮಾಡ್ತಾರೆ, ಎಂಥೆಂಥವರಿಗೆ ಒಳ್ಳೆಯದಾಗಲಿ ಅಂತ ಈ ಶ್ರಾದ್ದವನ್ನು ಆಚರಿಸೋದು ಅಂತ ಹೇಳ್ತಾ ಅನೇಕ ಶ್ಲೋಕಗಳಲ್ಲಿ ಅದನ್ನು ವಿವರಣೆ ಮಾಡ್ತಾ ಹೋಗ್ತಾರೆ. ಆ ಪ್ರತಿಯೊಂದು ಶ್ಲೋಕಗಳನ್ನು ಪ್ರತಿಯೊಬ್ಬ ಋಷಿಗಳು ಯಾವ ರೀತಿ ಅದನ್ನು ತಿಳಿಸಿದ್ದಾರೆ ಎನ್ನುವುದನ್ನು ಈಗ ನೋಡೋಣ. ಅಪಮೃತ್ಯುರ್ಭವೇದ್ಯೇಷಾಂ ಶಸ್ತ್ರಮೃತ್ಯುರಥಾಪಿವ ಉಪಸರ್ಗಮೃತಾನಾಂ ಚ ವಿಷಮೃತ್ಯುಂ ಉಪೇಯುಷಾಂ. ವಿಷ ತಗೊಂಡು ಕೆಲವರು ಗತಿಸಿ ಹೋಗಿರ್ತಾರೆ. ಕೆಲವರು ಹೋಗಬೇಕಾದ್ರೆ ಮಿಂಚು ಬಡಿದು ಬಿಟ್ಟಿರುತ್ತೆ, ಮಿಂಚಿನಿಂದ ಕೆಲವರು ಮರಣವನ್ನು ಅಪ್ಪಿರ್ತಾರೆ. ಇದೆಲ್ಲ ದುರ್ಮರಣಕ್ಕೆ ಒಂದು ಗಳಿಗೆ, ಆ ಒಂದು ಕಾಲ ಬಂದು ದುರ್ಮರಣ ಆಗಿರೋದು. ವನ್ಹಿನಾಚ ಪ್ರದಗ್ಧಾನ, ಎಷ್ಟೋ ಬಾರಿ ಬೆಂಕಿಯಲ್ಲಿ ಆಹುತಿಯಾಗ್ಬಿಡ್ತಾರೆ, ಬೆಂಕಿ ಹತ್ಕೊಂಡ್ಬಿಡತ್ತೆ. ಈ ನಿಟ್ಟಿನಲ್ಲಿ ಅಂಥವರಿಗಾಗಬಹುದು. ಸರ್ಪ ವ್ಯಾಘ್ರಹತಾನಾಂಚ ಶೃಂಗೈರುದ್ಬಂಧನೈರಪಿ, ಇನ್ನು ಹಾವು, ಹುಲಿ ಮತ್ತು ಈ ಅವುಗಳ ಕೊಂಬಿನಿಂದ ಆಗಬಹುದು, ಹಸುವಿನ ಕೊಂಬಿನಿಂದ, ಹೀಗೆ ಅನೇಕ ರೀತಿಯಾಗಿ ಯಾರು ಮರಣವನ್ನು ಅಪ್ಪಿರ್ತಾರೆ ಅವರಿಗೋಸ್ಕರ ಶ್ರಾದ್ದವನ್ನು ಇಂದಿನ ಚತುರ್ದಶಿ ದಿವಸ ಮಾಡಬೇಕು, ಅಂಥವರಿಗೆ ಶ್ರೇಯಸ್ಸಾಗತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಅದರಲ್ಲೂ ಕೂಡ ಮಹಾಲಯ ಮಾಡೋದಿದ್ರೆ ಸಕೃನ್ ಮಹಾಲಯ, ಇವಾಗ 15 ದಿವಸಗಳು ಕೂಡ ಪ್ರತಿ ದಿವಸ ಈ ಮಹಾಲಯ ಮಾಡೋದು ಕಷ್ಟ. ಅದಕ್ಕೆ ಒಂದು ದಿವಸ ಆ ಮಹಾಲಯವನ್ನು ಆಚರಿಸೋದಿದೆ. ಆಗ ಸಕೃನ್ ಮಹಾಲಯ ಮಾಡೋರಿಗೆ ನಿಷೇಧವನ್ನು ಹೇಳಿದ್ದಾರೆ, ಇಂತಿಂಥ ದಿವಸ ನೀವು ಮಾಡಬಾರ್ದು. ಅಂದರೆ ಒಂದೇ ಬಾರಿ ನೀವು ಈ ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಆಚರಿಸ್ತೀರಿ ಅಂತಾದರೆ ಇಂತಿಂಥ ದಿವಸ ಮಾಡಬಾರದು ಅಂತ ತಿಳಿಸಿದ್ದಾರೆ. ಅದನ್ನು ವಸಿಷ್ಠರು ನಮಗೆ ಸ್ಪಷ್ಟಪಡಿಸಿದ್ದಾರೆ. ನಂದಾಯಾಂ ಭಾರ್ಗವದಿನೇ ಚತುರ್ದಶ್ಯಾಂ ತ್ರಿಜನ್ಮಸು ಯೇಷು ಶ್ರಾದ್ದಂ ನ ಕುರುವೀತ ಗೃಹಿ ಪುತ್ರಧನಕ್ಷಯಾತ್. ಒಬ್ಬ ಗೃಹಸ್ಥನಾದವನು ಇಂಥ ದಿವಸದಲ್ಲಿ, ಅದು ಈ ಪಿತೃಪಕ್ಷದ ಸಂದರ್ಭದಲ್ಲಂತೂ ಪುತ್ರಧನಕ್ಷಯಾತ್, ಸಂತಾನಕ್ಕೆ ತೊಂದರೆ ಆಗ್ಬಿಡುತ್ತೆ, ಧನಕ್ಕೆ ತೊಂದರೆ ಆಗುತ್ತೆ. ಆದ್ರಿಂದ ಒಬ್ಬ ಗೃಹಸ್ಥ ಇಂಥ ದಿವಸಗಳಲ್ಲಿ ಶ್ರಾದ್ದ ಮಾಡಬಾರ್ದು. ಇದೆಲ್ಲ ಯಾವಾಗ ಅಂದರೆ ಒಂದು ಬಾರಿ ಶ್ರಾದ್ದ ಮಾಡುವಂಥ ಸಂದರ್ಭದಲ್ಲಿ. ಅದು ಯಾವಾಗ? ಪ್ರತಿಪತ್ತು ಅಥವಾ ಷಷ್ಠಿ, ಏಕಾದಶಿ, ಇದಕ್ಕೆಲ್ಲ ನಂದಾತಿಥಿ ಅಂತ ಕರೀತಾರೆ. ಮೂರು ತಿಥಿ: ಪ್ರತಿಪತ್ತು, ಪಾಡ್ಯ, ಷಷ್ಠಿ ಮತ್ತು ಏಕಾದಶಿ. ವಸ್ತುತಃ ಏಕಾದಶಿ ದಿವಸ ಅದು ನಿಷಿದ್ಧನೇ, ಸರ್ವಥಾ ನಿಷಿದ್ಧನೇ. ಅದರಲ್ಲಿ ವಿಶೇಷವಾಗಿ ಅದನ್ನು ಸೇರಿಸ್ಕೊಂಡಿದ್ದಾರೆ.
ಇದೊಂದಾಯಿತು. ಇನ್ನು ಭಾರ್ಗವ ಅಂದರೆ ಶುಕ್ರವಾರ ದಿವಸ, ಇನ್ನು ಚತುರ್ದಶಿ, ಹೀಗೆ ಇಂಥ ದಿವಸಗಳಲ್ಲಿ ಸಕೃನ್ ಮಹಾಲಯ ಮಾಡೋ ಹಾಗಿಲ್ಲ. ಯಾಕೆಂದರೆ ಅದು GhaataChaturdashi ಅಂತ ವಿಶೇಷವಾಗಿ ಅವರಿಗೋಸ್ಕರ ಅಂತ ಇರೋದು. ಯಾರು ದುರ್ಮರಣವನ್ನು ಅಪ್ಪಿರ್ತಾರೆ ಅಂಥವರಿಗೋಸ್ಕರನೇ ಆ ದಿವಸ ಮೀಸಲಾಗಿರುತ್ತೆ. ಹಾಗಾಗಿ ಅಂದಿನ ದಿವಸ ಮಾಡೋ ಹಾಗಿಲ್ಲ. ಅಂಥ ದಿವಸಗಳೇನಾದ್ರು ಮಾಡಿದರೆ ಎಷ್ಟು ಶ್ರಾದ್ದಂ ಪ್ರಕುರ್ವೀತ ತಸ್ಯ ಪುತ್ರಃ ವಿನಶ್ಯತಿ ಅಂತ, ಸಂತಾನಕ್ಕೆ ತೊಂದರೆ ಆಗ್ಬಿಡುತ್ತೆ ಮುಂದೆ, ಆದ್ದರಿಂದ ಅದನ್ನು ಮಾಡಬಾರದು. ಹಾಗಾಗಿ ಪಿತೃದೋಷ ಬಹಳವಾಗಿ ಜೋರಾಗಿರುತ್ತೆ. ಯಾಕೆಂದರೆ ನಾವು ಸರಿಯಾಗಿ ಶ್ರದ್ಧೆಯಿಂದ ತಿಳ್ಕೊಂಡು ಮಾಡಿರಲ್ಲ, ಹೇಗೆ ಹೇಗೋ ಒಂದು ಮಾಡಿರ್ತೀವಿ, ಏನಂತೆ ಒಂದು ದಿವಸ ಯಾವಾಗ ಮಾಡಿದ್ರೂ ತೃಪ್ತಿ ಆಗತ್ತೆ ಅಂತ. ಹಾಗಲ್ಲ, ಅಶ್ರದ್ಧಾ ಭಾವನೆ ಚೂರು ಇರಬಾರ್ದು. ಯೋಚಿಸಿ ಸರಿಯಾದ ಸಮಯನ ಸರಿಯಾದ ದಿವಸನ ಅಂತ ಯೋಚಿಸಿ ಅಂದಿನ ದಿವಸ ಮಾಡಬೇಕು. ಇನ್ನು ಯುವಾನಃ ಪಿತರೋ ಯಸ್ಯ ಮೃತಾಃ ಶಸ್ತ್ರೇಣ ವಾಹತಾಃ ತೇನ ಕಾರ್ಯಂ ಚತುರ್ದಶ್ಯಾಂ ತೇಷಾಂ ತೃಪ್ತಿಂ ಅಭೀಪ್ಸತ. ಚಿಕ್ಕವರಾಗಿರ್ತಾರೆ, ಚಿಕ್ಕ ವಯಸ್ಸಿನಲ್ಲೇ ದುರ್ಮರಣವನ್ನು ಅಪ್ಪಿರ್ತಾರೆ ಅಂಥವರಿಗೆಲ್ಲ ಹಾಗೆ ಮರ ಹತ್ತಬೇಕಾಗಿರುತ್ತೆ, ಅಲ್ಲಿಂದ ಬಿದ್ದಿರ್ತಾರೆ. ಇನ್ನು ತಿರಿಯಕ್ ಬ್ರಾಹ್ಮಣ ಘಾತಿನಾಂ, ಅಷ್ಟೇ ಅಲ್ಲ, ಈ ತಿರಿಯಕ್ ಅಂದರೆ ಈ ಪ್ರಾಣಿಗಳೇನಿರ್ತವೆ ಆ ಪ್ರಾಣಿಗಳ ಹಿಂಸೆಗೆ ಅಥವಾ ಇನ್ನೊಬ್ಬ ಬ್ರಾಹ್ಮಣನಿಂದ ಹಿಂಸೆಯನ್ನು ಪಡೆದಿರಬಹುದು, ಅಥವಾ ಇವನು ಯಾರಾದರೂ ಬ್ರಾಹ್ಮಣನಿಗೆ ಘಾತ ಮಾಡಿರ್ಬೋದು, ತೊಂದರೆ ಮಾಡಿರಬಹುದು. ಹೀಗೆ ಇಂಥೆಲ್ಲ ಸಂದರ್ಭದಲ್ಲಿ ನಾವು ಈ ಚತುರ್ದಶಿ ದಿವಸ ಏನು ಆಚರಣೆ ಮಾಡ್ತೀವಿ, ಆಗ ಪ್ರಿಯಂತೆ ಪಿತರಶ್ಚಾಸ್ಯ ಏವೈ ಶಸ್ತ್ರಹತಾರಣೆ, ಇಂಥವ್ರಿಗೆಲ್ಲ ವಿಶೇಷವಾದ ತೃಪ್ತಿ ಈ ಘಾತ ಚತುರ್ದಶಿಯ ದಿವಸ ಆಗತ್ತೆ ಅನ್ನೋದನ್ನು ಸ್ಮರಿಸಿಕೊಂಡು ನಾವು ಒಂದಿಷ್ಟು ಈ ಮಹಾಲಯ ಪಿತೃ ಅಮಾವಾಸ್ಯೆ ಏನಿದೆ ವಿಶೇಷವಾಗಿ ಅದರ ಬಗ್ಗೆ ಬರೋಣ. ನಾವು ಒಂದೊಂದು ದಿವಸ ವಿಶೇಷವಾಗಿ ಆಚರಿಸಬೇಕು ಅಂತ ತಿಳಿಸಿದ್ದಾರೆ. ಯಾವಾಗ ನಾವು ಒಂದು ದಿವಸ ವಿಶೇಷವಾಗಿ ಆಚರಿಸ್ತೇವೆ ಅಂಥ ಸಂದರ್ಭದಲ್ಲಿ ನಾವು ಇಂತಿಂಥ ದಿವಸ ಮಾಡಿದರೆ ವಿಶೇಷ ಅಂತ ಪರಿಗಣನೆ ಮಾಡಿದ್ದಾರೆ ಒಂದೊಂದು ದಿವಸ. ಅದು ಕೂಡ ಸರ್ವಪಿತೃ ಅಮಾವಾಸ್ಯೆ ಏನಿದೆ, ಈ ಅಮಾವಾಸ್ಯೆ ದಿವಸ ಮಾಡೋದು ಬಹಳ ವಿಶೇಷ. ಅವತ್ತು ಎಲ್ಲ ಯಾರ್ಯಾರಿದಾರೋ ಎಲ್ಲರಿಗೂ ಕೂಡ ತೃಪ್ತಿಯನ್ನು ಪಡಿಸಲಿಕ್ಕೆ ಇರುವಂಥ ದಿವಸ, ಹಾಗಾಗಿ ಅದು ಬಹಳ ಉತ್ತಮ. ಅದೇನಾಗುತ್ತೆ, ಕೆಲವು ಸಲ ಈ ಪ್ರತಿ ದಿವಸ ಮಾಡಬೇಕು ಅಂತ ನಮಗೆ ಬಯಕೆ ಇರುತ್ತೆ, ಆದರೆ ಈ ಶ್ರಾದ್ದ ಯಾರು ಮಾಡ್ತಾರಲ್ಲ ಅವನ ಹೆಂಡತಿ ರಜಸ್ವಲೆ ಆಗ್ಬಿಟ್ರು, ಮುಟ್ಟಾಗ್ಬಿಟ್ರು. ಮುಟ್ಟ ಆದರೆ ಅವರ ಆಚರಣೆ, ಅವರು 3 ದಿವಸ 4 ದಿವಸ 5ನೇ ದಿವಸಕ್ಕೆ ಮತ್ತೆ ಶುದ್ಧಿ ಪೂರ್ಣ, ಅವ್ರು 5 ನೀರು ಹಾಕ್ಕೊಳ್ಬೇಕು. ಅದಕ್ಕೇನಂತ ಕೆಲವರು ಈ ಪಾಡ್ಯದಿಂದ ಆರಂಭಿಸೋಲ್ಲ, ಅದ್ರ ಮುಂಚೆ ಏನಾರು ಆಗಿದ್ರೆ ಅದಕ್ಕೇನು ಮಾಡ್ತಾರೆ, ಪಂಚಮಿ ದಿವಸದಿಂದ ಆರಂಭ ಮಾಡಿ ಅಮಾವಾಸ್ಯೆವರೆಗೆ ಮಾಡ್ತಾರೆ. ಇನ್ನು ಪಂಚಮಿ ದಿವಸ ಆರಂಭ ಮಾಡಲಿಕ್ಕಾಗಲಿಲ್ಲ, ಏನು ಮಾಡಬೇಕು? ಆಗ ಅಷ್ಟಮಿ ಅಥವಾ ದಶಮಿ ದಿವಸ ಆರಂಭ ಮಾಡ್ತಾರೆ, ಅಮಾವಾಸ್ಯೆವರೆಗೆ ಮಾಡೋದು. ಇನ್ನು ಅವತ್ತೂ ತೊಂದರೆ ಆಯಿತಾ, ತ್ರಯೋದಶಿಯಿಂದ ಕೊನೆಗೆ ಒಂದು 3 ದಿವಸ ಮಾಡೋದು. ಹೀಗೆ ಏನಾದರೂ ಒಂದು ತೊಂದರೆ ಬಂದಾಗಲೂ ಕನಿಷ್ಠ ಪಕ್ಷ ಕೊನೆಗೆ ನಮಗೆ ಆ ಮಹಾಲಯ ಸರ್ವಪಿತೃ ಅಮಾವಾಸ್ಯೆ ಅಂದಿನ ದಿವಸ ಮಾಡಬೇಕು. ಇಲ್ಲ ಅವತ್ತೇ ತೊಂದರೆ ಅಂದರೆ ಅದಕ್ಕೆ ಪರ್ಯಾಯವಾಗಿ ಮತ್ತೊಂದು ದಿವಸ ಆಗಿರಬೇಕು. ಅಂತೂ ಹೀಗೆ ಯಾವುದೇ ಒಂದು ರೀತಿಯಲ್ಲಿ ನಾವು ತಪ್ಪಿಸ್ಕೊಳ್ಳೋ ಹಾಗಿಲ್ಲ, ಅದನ್ನು ಆಚರಿಸಲೇಬೇಕು. ಇಲ್ಲ ನಿಮಗೆ ಈ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಆಗೋದೇ ಇಲ್ಲ ಅಂಥ ಒಂದು ಕಷ್ಟ ಆಯಿತು ಅಂದರೆ ಆಶ್ವಯುಜ ಕೃಷ್ಣ ಪಕ್ಷ ಏನಿದೆ, ಆಶ್ವಯುಜ ಮಾಸದ ಕೃಷ್ಣ ಪಕ್ಷ, ಅಂದಿನ ಕೃಷ್ಣ ಪಕ್ಷದಲ್ಲಿ ವಿಶೇಷ ದಿವಸಗಳಲ್ಲಿ ಶ್ರಾದ್ದವನ್ನು ಆಚರಿಸೋದು, ಅಥವಾ ಇಲ್ಲದೇ ಇದ್ರೂ ಕಾರ್ತೀಕ ಮಾಸದ ಕೃಷ್ಣ ಪಕ್ಷನಾದರೂ ತಗೊಳ್ಳೋದು. ಹೀಗೆ ಯಾವುದಾರೊಂದು ಸಂದರ್ಭದಲ್ಲಿ ನಮಗೆ ಕಷ್ಟ ಆಗಿ ಬಿಟ್ಟೀವಿ ಅಂತ ಆದರೆ ಆಗ ಮುಂದಕ್ಕಾದರೂ ಕೂಡ ಅದನ್ನು ಪರಿಪಾಲಿಸಲೇಬೇಕು ಅನ್ನೋ ಒಂದು ವಿಶೇಷವನ್ನು ಹೇಳಿದ್ದಾರೆ. ಅಷ್ಟರ ಮಧ್ಯದಲ್ಲೇ ಈ ಮಹಾಲಯದ ದಿವಸ ನಾವು ಇಷ್ಟು ಜನರಿಗೆ ವಿಶೇಷವಾಗಿ ತೃಪ್ತಿಯನ್ನು ಪಡಿಸಬೇಕು. ಆ ಸಕೃನ್ ಮಹಾಲಯವನ್ನು ಮಾಡೋ ಸಂದರ್ಭದಲ್ಲಿ ಅದನ್ನೆಲ್ಲ ಇಲ್ಲಿ ನಮಗೆ ಗ್ರಂಥಗಳಲ್ಲಿ ತಿಳಿಸಿ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಮಹತ್ವದ ಶ್ಲೋಕ ಇಲ್ಲಿ ಇದೆ. ಆ ಮಹತ್ವದ ಶ್ಲೋಕವನ್ನು ನೋಡೋಣ. ಆದೌ ಪಿತಾ ತಥೋ ಮಾತಾ ಸಪತ್ನಿ ಜನನೀ ತಥಾ ಮಾತಾಮಹ ಸಪತ್ನೀಕಾಹ ಹ್ಯಾತ್ಮಪತ್ನಿ ತತಃ ಪರಂ ಅಂತ ಪ್ರಾರಂಭವನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಕುಟುಂಬದಲ್ಲಿ ಅನೇಕ ಜನರು ಮರಣವನ್ನು ಅಪ್ಪಿರ್ತಾರೆ. ಆಗ ಕ್ರಮವಾಗಿ ಏತೇ ಸ್ಯುಹು ಪಿತರಸ್ತೀರ್ಥೆ ತರ್ಪಣೇ ಚ ಮಹಾಲಯೇ ಅಂತ ಹೇಳ್ತಾ ಇಂತಿಂಥವ್ರು ಯಾರು, ತಂದೆ, ತಾಯಿ, ಆಮೇಲೆ ಹೆಂಡತಿ, ಅತ್ತೆ, ಮಾವ, ಮಗ, ಸಹೋದರರು, ಆಮೇಲೆ ದೊಡ್ಡಪ್ಪ, ಚಿಕ್ಕಪ್ಪ, ಅವರ ಹೆಂಡತಿ, ಮತ್ತು ತಾಯಿಯ ತಮ್ಮ ಅಥವಾ ಅಣ್ಣ ಆಗಬಹುದು, ಅವರ ಹೆಂಡತಿಯರು, ಮಗಳು, ಅಕ್ಕ, ತಂಗಿ, ಅವರ ಮಕ್ಕಳಿಗೆ, ಭಾವ, ಮೈದುನ, ಕೊನೆಗೆ ನಮ್ಮ ಗುರುಗಳು ಅಥವಾ ಕುಲಪುರೋಹಿತರು, ಹೀಗೆ ಅದು ಇವರೆಲ್ಲ ಮೃತರಾಗಿರಬೇಕು. ಕೆಲವು ಸಲ ನಾವು ಈ ಶ್ಲೋಕದಲ್ಲಿ ಹೇಳಿದ್ದಾರೆ ಅಂದ್ಬಿಟ್ಟು ಇವ್ರಿಗೆಲ್ಲ ಕೊಡಬೇಕು ಅಂತ ಕೆಲವರು ಅಜ್ಞಾನದಿಂದ ಬದುಕಿದ್ದವ್ರಿಗೆಲ್ಲ ಕೊಟ್ಬಿಡ್ತಾರೆ. ಅದು ಮಾತ್ರ ಮಾಡಬಾರ್ದು ಎಂದಿಗೂ ಕೂಡ, ಎಚ್ಚರ ಇರಬೇಕು. ಇಂಥದ್ರಲ್ಲಿ ನಾವು ಯೋಚಿಸಿ ಯಾರಿದ್ದಾರೆ ಯಾರಿಲ್ಲ ಏನು ಕತೆ ಅಂತ ನೋಡ್ಕೊಬೇಕು. ಇದ್ದವ್ರಿಗೆಲ್ಲ ಆಮೇಲೆ ತೃಪ್ತಿ ಅಂತ ಈಗಲೇ ಕೊಟ್ಬಿಡೋಣ, ಅವ್ರಿಗೆ ಮುಂದೆ ಹೋದ್ಮೇಲೆ ಸೇರುತ್ತೆ ಅಂತ ಹಾಗೆಲ್ಲ ಮಾಡೋ ಹಾಗಿಲ್ಲ. ಅಷ್ಟೇ ಅಲ್ಲದೆ ಆ ಬ್ರಹ್ಮ ಸ್ತಂಭ ಪರ್ಯಂತಂ ದೇವರ್ಷಿ ಪಿತೃಮಾನವಾಹ ತೃಪ್ಯಂತು ಪಿತರಸ್ಸರ್ವೇ ಮಾತೃ ಮಾತಾಮಹಾದಯ ಅತೀತ ಕುಲಕೋಟೀನಾಂ ಸಪ್ತದ್ವೀಪ ನಿವಾಸಿನಾಂ ಆ ಬ್ರಹ್ಮ ಭುವನಾಲ್ಲೋಕಾತ್ ಇದಮಸ್ತು ತಿಲೋದಕಂ ಅಂತ ಮೂರು ಸಲ ಎಳ್ನೀರನ್ನು ಬಿಡಬೇಕು ಅಂತ. ಎಳ್ಳು ನೀರು, ಎಳ್ನೀರು ಅಂತ ತಗೊಳ್ಬೇಡಿ, ಎಳ್ಳಿನ ನೀರು, ಎಳ್ಳಿನ ಜೊತೆಗೆ ನೀರೇನಿದೆ ಅದನ್ನು ಬಿಡಬೇಕು. ಅದು ಆ ಬ್ರಹ್ಮ ಸ್ತಂಭ ಪರ್ಯಂತಂ ಅಂತ ಆ ಬ್ರಹ್ಮ ದೇವತೆಯಾದ ಬ್ರಹ್ಮದೇವರಿಂದ ಆರಂಭಿಸಿ ಈ ಒಂದು ಚಿಕ್ಕ ವಸ್ತುವಿನ ತನಕ ದೇವರ್ಷಿ ಪಿತೃಮಾನವಾಹ, ನಮ್ಮ ದೇವತೆಗಳು, ಋಷಿಗಳು, ಪಿತೃಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ತೃಪ್ತಿ ಪಡಲಿ. ಅದರಲ್ಲಿ ಪಿತರಸ್ಸರ್ವೇ ಮಾತೃ ಮತ್ತು ಮಾತಾಮಹ, ಪಿತಾಮಹ, ಹೀಗೆ ಯಾರ್ಯಾರು ಇದ್ದಾರೆ, ಗತಿಸಿ ಹೋಗಿದವರು ಯಾರಿದ್ದಾರೆ ಅಂಥವರಿಗೆ ವಿಶೇಷವಾಗಿ ಅಂಥವರಿಗೆ ತೃಪ್ತಿಯಾಗಲಿ ಅಂತ ಇದಮಸ್ತು ತಿಲೋದಕಂ ಅಂತ ಈ ಪಿತೃಗಳಿಗೆ ನೀಡುವಂತಹ ತಿಲೋದಕ. ಎಚ್ಚರ ಇರಬೇಕು. ದೇವತರ್ಪಣ, ಋಷಿ ತರ್ಪಣ, ಪಿತೃತರ್ಪಣ ಇದೆಲ್ಲ ಬೇರೆ ಬೇರೆ. ಯಾವ ಯಾವ ತರ್ಪಣ ನೀಡಬೇಕಾದ್ರೆ ಯಾವ್ದ್ಯಾವ್ದನ್ನು ಬಳಸಬೇಕು ಅನ್ನೋ ಎಚ್ಚರ ಇರಬೇಕು. ಇದೊಂದು ಸಾಮಾನ್ಯವಾಗಿ ನಾವು ಈ ಶ್ಲೋಕವನ್ನು ಹೇಳಿ ಸಂಕ್ಷಿಪ್ತವಾಗಿ ಎಲ್ಲರಿಗೂ ತೃಪ್ತಿಯಾಗುವಂತೆ ನಾವು ಮಾಡುವಂಥದ್ದು. ಆದರೆ ಸಂಕ್ಷಿಪ್ತವಾಗಿ ಅಂಥೇಳಿ ಇದನ್ನೇ ಆಚರಿಸೋದು ಅಂತಲ್ಲ, ಇದನ್ನಾದರೂ ನಾವು ಮಾಡಲೇಬೇಕು. ಹೀಗೆ ಎಲ್ಲರಿಗೂ ತೃಪ್ತಿಯಾಗುವಂಥ ಒಂದು ಕ್ರಮವನ್ನು ಅಳವಡಿಸ್ಕೊಳ್ಬೇಕು. ಅದರಲ್ಲಿ ಪಿತೃದೇವತೆಗಳಿಗೆ ತೃಪ್ತಿಯಾಗುವಂಥ ಕ್ರಮವನ್ನು ಈ ಮಹಾಲಯ, ಈ ಪಿತೃ ಅಮಾವಾಸ್ಯೆಯ ದಿವಸ ನಾವು ವಿಶೇಷವಾಗಿ ಆಚರಿಸಬೇಕು. ಇನ್ನು ಕೆಲವರಿಗೆ ಸಹಜವಾದ ಪ್ರಶ್ನೆಗಳಿರುತ್ತೆ. ಏನಂದರೆ, ಈ ಪಿತೃಪಕ್ಷವನ್ನು ನಾವು ಎಲ್ಲರೂ ತೀರ್ಥಕ್ಷೇತ್ರಗಳಲ್ಲಿ ಆಚರಿಸೋದು ಅಂತಿದ್ರೆ ಅಲ್ಲಿ ಹೇಗೆ ಅಂತ. ತೀರ್ಥಕ್ಷೇತ್ರಗಳಲ್ಲಿ ಆಚರಿಸಬೇಕಾದ್ರೆ ಅಲ್ಲೂ ಕೂಡ ಕೆಲವು ಕ್ಷೇತ್ರಗಳನ್ನು ವಿಶೇಷವಾಗಿ ಉಲ್ಲೇಖ ಮಾಡ್ತಾರೆ. ಇಂತಿಂಥ ಕ್ಷೇತ್ರಗಳಲ್ಲಿ ನೀವು ವಿಶೇಷವಾಗಿ ಆಚರಿಸಬಹುದು ಅಂತ. ಅದರಲ್ಲಿ ನಮಗೆ ಈ ಗಯಾ ಕ್ಷೇತ್ರ, ಕುರುಕ್ಷೇತ್ರ, ಬದರಿ ಕ್ಷೇತ್ರ ಇದಲ್ಲೆಲ್ಲ ನಾವು ಈ ತೀರ್ಥ ಕ್ಷೇತ್ರ ವಿಧಿ ಏನಿದೆ ಅದನ್ನು ಆಚರಿಸೋದಿರುತ್ತೆ ಈ ಪಿತೃಪಕ್ಷದ ಸಂದರ್ಭದಲ್ಲಿ. ಆದರೆ ಒಂದು, ಆ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಮುಂಡನ ಮತ್ತು ಉಪವಾಸ ಇಲ್ಲ, ಅಲ್ಲಿ ಮುಂಡನ ಮಾಡಿಸ್ಕೊಳ್ಳೋ ಹಾಗಿಲ್ಲ, ಕ್ಷೌರ ಇಲ್ಲ ಅಂತ ಹೇಳ್ತಾರೆ. ಇನ್ನು ಯಾವಾಗ ನಾವು ಇನ್ನು ಮಿಕ್ಕಿದ ಕ್ಷೇತ್ರಗಳು ಅಂದರೆ ಈ ಮೂರು ಕ್ಷೇತ್ರಗಳನ್ನು ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗ್ತೀವಿ, ಅಲ್ಲೂ ಕೂಡ ಶ್ರಾದ್ದದ ದಿವಸ ನಾವು ಮುಂಡನ ಮಾಡಿಸ್ಕೊಳ್ಳೋ ಹಾಗಿಲ್ಲ ವಸ್ತುತಃ. ಅದರ ಹಿಂದಿನ ದಿವಸ ಮುಂಡನವನ್ನು ಮಾಡಿಕೊಂಡು ತಾನು ಶುದ್ಧನಾಗಿರ್ತಾನೆ. ಅದೇನೆಂದರೆ ನಮ್ಮ ಕೇಶಗಳು, ಕೂದಲೇನೈತೆ ಅದು ಪೂರ್ಣ ಈ ಪಾಪಗಳಿಗೆ ಆಶ್ರಯ ಅಂತೆ, ಬ್ರಹ್ಮಹತ್ಯಾದಿಗಳಿಗೆ ಆಶ್ರಯ ಆಗಿರುತ್ತಂತೆ ನಮ್ಮ ಕೂದಲುಗಳು. ಅದನ್ನು ಅಂಥ ದೊಡ್ಡ ದೊಡ್ಡ ಪಾಪಗಳೆಲ್ಲ ಇರುತ್ತೆ. ಅದಕ್ಕೋಸ್ಕರನೇ ಶ್ರಾದ್ದ ಮಾಡುವಂಥ ಸಂದರ್ಭದಲ್ಲಿ ಎಚ್ಚರ ಏನು ವಹಿಸಬೇಕು, ಒಂದು ಮಾತಾಡಬಾರ್ದು ಅಂತ ಒಂದಿದೆ, ಅದು ನಿಜ. ಅದು ನಾವು ದೇವಕಾರ್ಯ ಪಿತೃಕಾರ್ಯದಲ್ಲಿ ಮಾತಾಡಬಾರ್ದು, ಪಾರಾಯಣ ಮಾಡ್ತಾ ನಾವು ಸಾರ್ಥಕವನ್ನು ಮಾಡಿಕೊಳ್ಬೇಕು ಆ ಸಮಯವನ್ನು. ಅದರ ಜೊತೆಗೆ ಈ ಕೂದಲು ಅಲ್ಲಿರೋದಾಗಲಿ ಯಾವುದು ಇರಬಾರ್ದು, ಶುದ್ಧ ಆಗಿರಬೇಕಂಥ ವಸ್ತು. ಆ ಕೂದಲು ಅನ್ನೋದಿದೆಯಲ್ಲ ಅದು ಆಚೆ, ಉಗುರು ಇತ್ಯಾದಿಗಳು ಯಾವ ಯಾವ ವಸ್ತುಗಳಿದೆ ಅದು ಶ್ರಾದ್ದ ಕಾರ್ಯದಿಂದ ತುಂಬ ದೂರಕ್ಕೆ ಇರಬೇಕು. ಹೀಗೆ ಇಂತಿಂಥ ಸಂದರ್ಭದಲ್ಲೆಲ್ಲ ನಾವು ಈ ಶ್ರಾದ್ದವನ್ನು ಆಚರಿಸಬೇಕಾದ್ರೆ ಮುಂಡನದ ಬಗ್ಗೆ ಒಂದು ವಿಶೇಷ ವಿಚಾರ ಹೀಗಿದೆ. ಈ ಮುಂಡನದ ಬಗ್ಗೆ ಬರ್ತಾ ಅಲ್ಲಿ ನಾವು ಸಂಕಲ್ಪವನ್ನು ಕೂಡ ಮೊದಲಿಗೆ ಮಾಡಬೇಕಂತೆ. ಎಲ್ಲಿ ಈ ಮುಂಡನವನ್ನು ಮಾಡಿಸ್ಕೊಳ್ಳುವಂತಹ ಈ ಕ್ಷೇತ್ರದಲ್ಲಿ, ಅದು ಎಲ್ಲ ಕ್ಷೇತ್ರದಲ್ಲೆಲ್ಲ ಆಗಲೇ ತಿಳಿಸಿದಂತೆ ಈ ಮೂರು ಕ್ಷೇತ್ರದಲ್ಲಿ ಮಾಡಿಕೊಳ್ಳುವಂತಹ ಕ್ರಮ ಇಲ್ಲ. ಆದರೆ ಮುಂಡನವನ್ನು ಮಾಡಬೇಕಾದ್ರೆ ಮುಂಚಿನ ದಿವಸ ಮಾಡಿಸ್ಕೊಂಡಿರ್ತಾರೆ. ಅಲ್ಲೂ ಕೂಡ ಆತ್ಮನ ಶುದ್ಧಿ ಕಾಮೋವ ಪಿತೃಣಾಂ ಮುಕ್ತಿಹೇತವೇ ವಪನಂ ಕಾರಯಿಷ್ಯಾಮಿ ಕೃಷ್ಣೇಹಂ ತವ ಸನ್ನಿಧೌ ಅಂಥೇಳಿ ಈ ನಿನ್ನ ಸನ್ನಿಧಾನದಲ್ಲಿ ನಾನು ಈ ವಪನವನ್ನು ಮಾಡಿಸ್ಕೊಳ್ತಾ ಇದ್ದೇನೆ, ಅಂದರೆ ಮುಂಡನವನ್ನು ಮಾಡಿಸ್ಕೊಳ್ತಾ ಇದ್ದೇನೆ, ಇದು ನನ್ನ ಶುದ್ಧಿಗೆ ಮತ್ತು ಪಿತೃಗಳನ್ನು ಕುರಿತು ಮಾಡ್ತಾ ಇರೋದ್ರಿಂದ ಇದು ವಿಶೇಷವಾಗಿ ಶುದ್ಧಿ ಆಗಬೇಕು, ಆ ಒಳ್ಳೆಯ ಕ್ರಮದಲ್ಲಿ ನಾನು ಆಚರಿಸಬೇಕು, ಅದನ್ನು ನಾನು ಶುದ್ಧನಾಗಿ ಆ ಪಿತೃಕಾರ್ಯವನ್ನು ಮಾಡ್ತಾ ಇದ್ದೇನೆ ಅಂತ ಬ್ರಾಹ್ಮಣರ ಬಳಿ ಅನುಜ್ಞೆಯನ್ನು ಸ್ವೀಕಾರ ಮಾಡಿ ತಾವು ಮಾಡಬೇಕಂತೆ. ಅದಕ್ಕೊಂದು ಮಾತು ಕೂಡ ಇದೆ, ಕೂದಲಲ್ಲೆಲ್ಲ ಬ್ರಹ್ಮಹತ್ಯಾದಿ ಪಾಪಗಳಿದೆ ಅಂದರೆ ಶಾಸ್ತ್ರ ಹೇಳ್ತಾ ಇದೆ ನೋಡಿ, ಯಾನಿ ಕಾನಿ ಚ ಪಾಪಾನಿ ಬ್ರಹ್ಮಹತ್ಯಾದಿಕಾನಿ ಚ ಕೇಶಾನ್ ಆಶ್ರಿತ್ಯ ತಿಷ್ಠಂತಿ ತಸ್ಮಾತ್ ಕೇಶಾನ್ ವಪಾಮ್ಯಹಂ ಅಂತ. ಇದಕ್ಕೋಸ್ಕರ ಹೀಗೆ, ಇದಕ್ಕೋಸ್ಕರ ನಾವು ಅಂದರೆ ಬ್ರಹ್ಮಹತ್ಯಾದಿ ಪಾಪಗಳೆಲ್ಲ ಈ ಕೇಶ ಪಾಶಗಳಲ್ಲಿ ನಮ್ಮಲ್ಲಿ ಇರುತ್ತೆ. ಆದ್ದರಿಂದ ನಾವು ಈ ಕೇಶ ವಪನ ಅನ್ನೋದನ್ನು ಮಾಡಬೇಕು. ಆದರೆ ಜುಟ್ಟನ್ನು ತೆಗೆಸ್ಬಿಡೋದಲ್ಲ, ಜುಟ್ಟನ್ನು ತೆಗೆದು ವಪನ ಮಾಡಿಸೋದು ಅಂತಲ್ಲ, ಎಚ್ಚರ ಇರಬೇಕು. ಜುಟ್ಟು ಅಂದರೆ ಶಿಖ, ನಿಮ್ಮ ಭಾಷೆಯಲ್ಲಿ ನಾವು ಜುಟ್ಟು ಅಂತ ಹೇಳೋದು, ನಿಜವಾಗಿ ಶಿಖ ಏನಿದೆ ನಮ್ಮ ಶಿಖ, ಆ ಶಿಖಾವನ್ನು ಉಳಿಸ್ಕೊಂಡು ಮುಂಡನ ಮಾಡೋದು ಅಂತ ಅರ್ಥ. ಹೀಗೆ ಈ GhaataChaturdashi ಸರ್ವಪಿತೃ ಅಮಾವಾಸ್ಯೆಗಳ ವಿಚಾರವನ್ನು ಗಮನಿಸ್ತಾ ಮತ್ತೊಂದು ವಿಚಾರ, ಈ ಪಿತೃಪಕ್ಷದಲ್ಲಿ ನಾವು ಮುಂಡನ ಮಾಡಿಸ್ಕೊಳ್ಬಹುದೋ ಇಲ್ವೋ ಅಂತ ಒಂದು ಪ್ರಶ್ನೆ. ಅದರಲ್ಲೂ ಈ ಅಧಿಕಾರಿಗಳು ಅನಧಿಕಾರಿಗಳು ಅಂದರೆ ಯಾರು ಶ್ರಾದ್ದ ಮಾಡಲಿಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೋ ಅವರು, ಮತ್ತು ಯಾರಿಗೆ ಶ್ರಾದ್ದಾರ್ಹತೆ ಇಲ್ವೋ ಅಂಥವರು, ಹೀಗೆ ಎರಡು ರೀತಿ. ಅಲ್ಲಿ ಶ್ರಾದ್ದ ಅರ್ಹತೆ ಇರೋರಾಗಬೇಕಾದ್ರೆ ಯಾವತ್ತಿನ ದಿವಸ ಅವರು ಶ್ರಾದ್ದವನ್ನು ಮಾಡ್ತಾರೋ ಅಂದಿನ ದಿವಸ ಮಾಡಿಸ್ಕೊಳ್ಳೋ ಹಾಗಿಲ್ಲ ಅಂತ ವಿಧಿ ಇದೆ ಪಿತೃಕಾರ್ಯ. ಇನ್ನು ಪಕ್ಷದಲ್ಲಾಗಬೇಕಾದ್ರೆ ಪ್ರತಿ ದಿವಸ ಪಿತೃಕಾರ್ಯ ಇದ್ದೇ ಇರುತ್ತೆ, ಅದು ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ಈ ದಿವಸಗಳಲ್ಲಿ ಈ ಅಧಿಕಾರಿಗಳು ತಾವು ಕ್ಷೌರವನ್ನು ಮಾಡಿಸ್ಕೊಳ್ಳೋ ಹಾಗೆ ಇಲ್ಲವೇ ಇಲ್ಲ. ಯಾಕೆಂದರೆ ಪಿತೃಕಾರ್ಯ ನಿಷೇಧ ಧರ್ಮಶಾಸ್ತ್ರಗಳಲ್ಲಿ ನಮಗೆ ನಿಷೇಧವನ್ನು ಮಾಡಿದ್ದಾರೆ. ಅದರಿಂದ ಮುಂಚೆನೇ ಮಾಡಿಸ್ಕೊಂಡಿರ್ತಾರೆ, ನಂತರ ಪಿತೃಪಕ್ಷದಿಂದ ಅವರು ಆರಂಭ ಮಾಡ್ತಾ ತಮ್ಮ ಕಾರ್ಯಗಳನ್ನು ಮಾಡ್ತಾರೆ. ಇನ್ನು ಅನಧಿಕಾರಿಗಳಾಗಬೇಕಾದ್ರೆ ಈ ಅಂದರೆ ಯಾರು ಶ್ರಾದ್ದ ಮಾಡಬೇಕು ಅಂತ ಅರ್ಹತೆ ಇಲ್ಲ ಅವ್ರಿಗೆ ಶ್ರಾದ್ದ ಮಾಡಲಿಕ್ಕೆ, ಅಂಥವ್ರು ಏನು ಮಾಡಬೇಕು ಅಂದರೆ ಅವರಿಗೂ ಕೂಡ ಏನಂದರೆ ಸಾಮಾನ್ಯವಾಗಿ ಒಂದು ನಿಷೇಧ ಏನಿದೆ ಅಂದರೆ ಈ ಪರ್ವಕಾಲಗಳಲ್ಲಿ ಇದನ್ನು ಮಾಡಿಸ್ಕೊಳ್ಳೋ ಹಾಗಿಲ್ಲ. ಪರ್ವಕಾಲಗಳಲ್ಲಿ ಕ್ಷೌರಕರ್ಮ ನಿಷಿದ್ಧ. ಅದು ಇಂತಿಂಥ ವಾರಗಳು ನಿಷಿದ್ಧ ಅಂತಿರಲಿ, ಇಡೀ ಪಕ್ಷ ಪಿತೃಪಕ್ಷ ಏನಿದೆ ಅದೊಂದು ದೊಡ್ಡ ಪರ್ವಕಾಲ. ಸಂಕ್ರಾಂತಿ, ಈ ಸಂಕ್ರಮಣದ ಸಂದರ್ಭ, ಗ್ರಹಣದ ಸಂದರ್ಭ, ಹೀಗೆ ಈ ಪಿತೃಪಕ್ಷ ಪರ್ವಕಾಲದ ಸಂದರ್ಭ, ಇಂಥ ಸಂದರ್ಭಗಳಲ್ಲೆಲ್ಲ ಕ್ಷೌರಂ ಕರ್ಮ ನ ಕುರ್ವೀತ ಅಂತ ನಿಷೇಧ ಇದೆ. ಕ್ಷೌರ ಕರ್ಮಗಳನ್ನು ಮಾಡಿಸ್ಕೊಳ್ಳೋ ಹಾಗಿಲ್ಲ ಅಂತ. ಅದರಿಂದ ಅನಧಿಕಾರಿಗಳಾಗಲಿ ಅಧಿಕಾರಿಗಳಾಗಲಿ ಎಚ್ಚರದಿಂದ ಇಂಥ ದಿವಸಗಳಲ್ಲಿ ಮುಂಡನವನ್ನು ಮಾಡಿಸ್ಕೊಳ್ಳೋದಲ್ಲ, ತತ್ಪೂರ್ವದಲ್ಲೇ ಮುಂಡನವನ್ನು ಮಾಡಿಸ್ಕೊಂಡಿರಬೇಕು. ಆದ್ದರಿಂದ ಪಿತೃಪಕ್ಷ ಕಳೆದ ಮೇಲೆ ಕ್ಷೌರಕರ್ಮ ಮಾಡಿಸ್ಕೊಳ್ಬೇಕು. ಅಧಿಕಾರಿಗಳಂತೂ ಮೊದಲು ಮಾಡಿಸ್ಕೊಂಡು ಮುಂಡನವನ್ನು ಅವರು ಪ್ರಾರಂಭಿಸಿರ್ತಾರೆ.
ಅನಧಿಕಾರಿಗಳು ಏನಿದ್ದಾರೆ ಅವರು ಒಂದಾ ಮುಂಚೆ ಮಾಡಿಸ್ಕೊಂಡಿರಬೇಕು, ಇಲ್ಲ ಪಿತೃಪಕ್ಷ ಕಳೆದ ನಂತರ ಮಾಡಿಸ್ಕೊಳ್ಬೇಕು ಅಂತ ಈ ರೀತಿ ಧರ್ಮಶಾಸ್ತ್ರಗಳಲ್ಲಿ ನಿರೂಪಣೆ ಮಾಡಿದ್ದಿದೆ. ಹೀಗೆ ಇದೆಲ್ಲವನ್ನು ಗಮನಿಸಿಕೊಂಡು ನಾವು ಈ ಘಾತ ಚತುರ್ದಶಿಯ ದಿವಸ, ಸರ್ವಪಿತೃ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಆಚರಣೆಯನ್ನು ಮಾಡಿ ಆ ಎಲ್ಲ ಪಿತೃಗಳ ಅಂತರ್ಯಾಮಿಯಾದ ಮಧ್ವಾಂತರ್ಯಾಮಿಯಾದ ಆ ಜನಾರ್ದನನ ಪ್ರೀತಿಗೆ ನಾವು ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣ.